ಮಚ್ಚ ಬಂದ್ಲು ನೋಡು ಗಂಡು ಬೀರಿ.
<laughs> Hi baby. Hello Vidya.
Hi.
Hi darling. <laughs> ಸುರುಳಿ ಹಾಕಿ ಸಿಗರೇಟ್ ಸೇತ್ಯಾ ಅಂತ ಗೂಬೆ ಕೇಳ್ದ. ಡನ್, ನೂರು ರೂಪಾಯಿ ಗೆದ್ದೆ. <laughs> ಲೋ ಮಚ್ಚ, ನನಗ್ ಯಾವಾಗ್ಲೋ ತಾಳಿ ಕಟ್ತೀಯಾ?
ಹ್ಮ್, ನೀನ್ ಯಾವಾಗ ಸೀರೆ ಉಡ್ತೀಯೋ ಆಗ.
ನೋಡ್ದ್ಯಾ ನೋಡ್ದ್ಯಾ, ಆಗಲ್ಲ ಅಂತ ಹೇಳು. ಅದಕ್ಕಂತ ನನ್ನ ಕೈಲಿ ಆಗದೆ ಇರೋದೆಲ್ಲ ಹೇಳ್ಬೇಡ. ಇಂದ ಕೃಷ್ಣ ಕೃಷ್ಣ,
ಓನರಮ್ಮ ಬಂದಾಯ್ತು.
ಇವತ್ ನಾನ್ ಬಾಡ್ಗೆ ತಗೊಳ್ದೆ ಬಿಡಲ್ಲ. ಆ ಹುಡುಗರು ನನ್ನಿಂದ ತಪ್ಪಿಸ್ಕೊಳಕ್ ಆಗಲ್ಲ. ಆ
ಏನ್ ಲಕ್ಷ್ಮಮ್ಮ, ಯಾವಾಗಲೂ ಟೆನ್ಷನ್ ಇರ್ತಿರಲ್ಲ, ಸ್ವಲ್ಪ ಆದ್ರೂ ನಗೋದ್ ಬೇಡವಾ?
ಈ ಸಾಕಾ? ಇವನೆಲ್ಲ ನಂಗೆ ಹೇಳಕ್ ಬಂದ್ಬಿಟ್ಟ. ಅಯ್ಯೋ, ಆ ಅಬ್ಬಾ, ಬಾಗ್ಲಿ ತೆಗ್ದೇ ಇದೆ, ಲೋಪಲ ಉನ್ನಾರು. ಬಾಗ್ಲಿ ತೆಗಿ, ಚೆನ್ನಾಗ್ ಸಿಕ್ಕಾಕೊಂಡೆ. ಇವತ್ತು ನೀನು ನನ್ನಿಂದ ತಪ್ಪಿಸ್ಕೊಳಕ್ ಆಗಲ್ಲ. ಒಂದು ಬಾಡ್ಗೆ ಕೊಡು, ಲೇದಾ ಮನೆ ಖಾಲಿ ಮಾಡು. ನೀನ್ ಯಾರನ್ನ ಬೇಕಾದ್ರೂ ಏಮಾರ್ಸ್ಬೋದು, ಆದ್ರೆ ಈ ಲಕ್ಷ್ಮಮ್ಮನ ಏಮಾರ್ಸಕ್ಕಾಗಲ್ಲ. ಇವತ್ ಎರಡ್ರಲ್ಲಿ ಒಂದ್ ತಿಳ್ಕೊಳ್ದೆ ನಾನು ಹೋಗಲ್ಲ.
ಹ್ಮ್.
ನನ್ನನ್ ದಾಟಿ ನೀನ್ ಹೆಂಗ್ ಆಚೆ ಹೋಗ್ತೀಯ ಅಂತ ನಾನ್ ನೋಡ್ತೀನಿ.
ಅಬ್ಬಾ, ತಪ್ಪಿಸ್ಕೊಂಡೆ.
ಎಷ್ಟೊತ್ತಂತ ನೀನ್ ಒಳಗೆ ಇರ್ತೀಯ? ರಾತ್ರಿ ಹನ್ನೆರಡು ಗಂಟೆ ಆದ್ರೂನು ನಾನ್ ಇಲ್ಲೇ ಇರ್ತೀನಿ. ಹೆಂಗೂ ನೀನ್ ಆಚೆ ಬರ್ಲೇಬೇಕಲ್ವಾ? ಆ?
ವೇಸ್ಟು, ಅವನಾಗಲೇ ಹಿಂದ್ಗಡೆ ಪೈಪಿಂದ ಇಳಿದು ಹೋಗಿ ಆಯ್ತು. ಲಕ್ಷ್ಮಮ್ಮ, ತುಂಬ ಸುಸ್ತಾಗಿರ್ತೀರ, ಕಾಂಪ್ಲೇನ್ ಕುಡೀರಿ. ಹ್ಞೂ,
ಅದ್ ಸರಿ, ನೀನ್ ಬಾಡ್ಗೆ ಕೊಟ್ಟಾ?
ಎಲ್ಲ ನನ್ನ ಟೈಮು.
ಹ್ಮ್.
ಸರಿಪಾ, ನಿನಗೆ ಲಕ್ಕಿಲ್ಲ. ನೀನು ಎಲ್ಲದರಲ್ಲೂ ಫಸ್ಟ್ ಬಂದೆ, ಆದರೆ ಮೆಡಿಕಲ್ ಫಿಟ್ನೆಸ್ ಇಲ್ಲ. ಹಾಂ, ನೆಕ್ಸ್ಟ್ ಟೈಮ್ ನೋಡೋಣ. ಪ್ರತಿಭೆನೂ ಮುಖ್ಯಪ್ಪ, ಆದರೆ ಶಿಫಾರಸ್ ಇನ್ನೂ ಮುಖ್ಯ. <laughs> ನೆಕ್ಸ್ಟ್ ಟೈಮ್ ಬರ್ಬೇಕಾರೆ ಶಿಫಾರಸ್ ತಗೊಂಬಾ.
ನಾಲ್ಕು ಮೊಳ ಹೂ ಕೊಡಿ, ಒಂದ್ ರೂಪಾಯಿ ಕುಂಕುಮ ಕೊಡಿ. ಈ ಬಳೆ ಎಷ್ಟು? ನಾಲ್ಕು ರೂಪಾಯಿ.
ಮನೆ ಕಡೆಯವರು. ಏನಿಲ್ಲ ಚಿನ್ನ, ಮಳೆ ಹಾನಿ ಪರಿಹಾರಕ್ಕೆ ಚಂದ ವಸೂಲಿ ಮಾಡಕ್ ಬಂದಿದ್ದೀವಿ.
ಎರಡು ವಾರಕ್ಕೆ ಮುಂಚೆನೇ ಬಿರುಗಾಳಿಗೆ ಪರಿಹಾರ ನಿಧಿ ಅಂತ ಇಸ್ಕೊಂಡು ಹೋದ್ರಲ್ಲಪ್ಪ.
ಯೋ, ಬಿರುಗಾಳಿಗೆ ಬಂದ್ರೆ ಮಳೆ ಬರಲ್ವಾ? ಮುಖ ನೋಡು. ಅಂಗಡಿ ಇರ್ಬೇಕಾ ಬೇಡವಾ? ಏಯ್, ಕೊಡೋ ನೂರ ಒಂದು ರೂಪಾಯಿ ರೆಸಿಪ್ಟು.
ಬೇಡಣ.
ಹಾಂ, ಏಯ್ ಹೋಗ್ರೆ ಆ ಕಡೆ.
ಏನಪ್ಪ ಶಾಕ್ ಆಗ್ಬಿಟ್ಟೆ? ಇದೇನು ಹೊಸದಲ್ಲ, ಎಲ್ಲ ಕಡೆ ಹೀಗೆ ನಡೆಯೋದೆ. ಇವರೆಲ್ಲ ರೂಲಿಂಗ್ ಪಾರ್ಟಿ ಕಡೆಯವರಪ್ಪ. ಈ ಥರ ನಿಧಿ ಕಲೆಕ್ಟ್ ಮಾಡೋದ್ರಲ್ಲಿ ಅರ್ಧ ದುಡ್ಡು ಇವ್ರಿಗೆ, ಮಿಕ್ಕಿದ ದುಡ್ಡು ಮಂತ್ರಿಗಳಿಗೆ, ಎಮ್ ಎಲ್ ಎಗಳಿಗೆ.
Is it so nice?
ಏನ್ ಸರ್, ವಿರೋಧ ಪಕ್ಷದವರೆಲ್ಲ ಇದಕ್ಕೇನು ಮಾತಾಡಲ್ವಾ?
ಹೆಂಗಪ್ಪ ಕೇಳ್ತಾರೆ? ಹಾ, ಜನಗಳಿಗೆ ಅಕ್ಕರೆ ಇಲ್ಲ, ಇನ್ನು ಎದುರುಗಡೆ ಪಾರ್ಟಿಯವ್ರಿಗೆ ಎಲ್ಲಿ ಅಕ್ಕರೆ ಬರುತ್ತೆ? ನೋಡಪ್ಪ, ಈ ಮುಖ್ಯಮಂತ್ರಿ ವಿರುದ್ಧ ನಾನೇ ನಾಲ್ಕು ಸರಿ ಎಲೆಕ್ಷನ್ ನಿಂತಿದ್ದೀನಿ. ಇವರು ಅನ್ಯಾಯದ ಬಗ್ಗೆ ವೇದಿಕೆ ಮೇಲೆ ಗಂಟ್ಲು ಹರ್ಕೊಂಡು ಮಾತಾಡಿದ್ದೀನಿ. ಏನ್ ಪ್ರಯೋಜನ? ಆದ್ರೂ ಜನ ಅವ್ರಿಗೆ ವೋಟ್ ಮಾಡಿ ಅವ್ರನ್ನೇ ಗೆಲ್ಸಿದ್ದಾರೆ. <laughs> ನೀವೆಲ್ಲ ಓದ್ತಿದ್ದೀರಪ್ಪ, ನಿಮ್ಗೇನು ಅರ್ಥ ಆಗಲ್ಲ. ಈಗ ನಾಳೆ ಓದ್ ಮುಗಿಸಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ದೇಶದ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ, ದೇಶನೇ ನಿಮ್ ಚಿಂತೆ ಕಾರಣ ಆಗುತ್ತೆ. <laughs> ಯಾಕಪ್ಪ ಈ ದೇಶದಲ್ಲಿ ಹುಟ್ಬಿಟ್ನೋ ಅಂತ.
ಸಮಾಧಾನ ಸಮಾಧಾನ.
ಆಯ್ತು ಆಯ್ತು.
My dear students, ನಮ್ಮ ಕಾಲೇಜಿನ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಷನ್ ಮಾಡೋ ಈ ಸಮಯದಲ್ಲಿ ನಿಮಗೆಲ್ಲ ಒಂದು ಖುಷಿಯಾದ ಸಮಾಚಾರ ಹೇಳ್ತಿದ್ದೀನಿ.
ನೀವು ರಿಟೈರ್ಡ್ ಆಗ್ತಿದ್ದೀರಾ?
ಹೌದು. ಹಾಂ, ರಿಟೈರಾ? ನಾನ್ಸೆನ್ಸ್. ನಮ್ಮ ಕಾಲೇಜು ಸ್ಟೂಡೆಂಟ್ಸ್ ಯೂನಿಯನ್ ಎಲೆಕ್ಷನ್ ಬರೋ ಹದಿನೆಂಟನೇ ತಾರೀಕು ನಡೆಸಬೇಕು ಅಂತ ಕಾಲೇಜ್ ಕಮಿಟಿ ಡಿಸೈಡ್ ಮಾಡಿದೆ. ಸೊ ಎಲೆಕ್ಷನ್ ನಿಂತ್ಕೋಬೇಕು ಅನ್ನೋ ಆಸೆ ಇರೋ ಸ್ಟೂಡೆಂಟ್ಸ್ ಎಲ್ಲ ನಾಳೆಯಿಂದ ನಾಮಿನೇಷನ್ ಫೈಲ್ ಮಾಡಕ್ಕೆ ಶುರು ಮಾಡಬೇಕು.
Vote for Satyamurthy, vote for Satyamurthy, vote for Satyamurthy, vote for Satyamurthy. ಹಾಕ್ರಪ್ಪ vote ಸತ್ಯಮೂರ್ತಿಗೋಟು, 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 ಹಾಕ್ರಪ್ಪ vote ಸತ್ಯಮೂರ್ತಿಗೋಟು. ಹೇ ಹಾಕ್ರಪ್ಪ ಓಟು ಸತ್ಯಮೂರ್ತಿಗೋಟು, ಹೇ ಹಾಕ್ರಪ್ಪ ಓಟು ಸತ್ಯಮೂರ್ತಿಗೋಟು.
ಹಾ ಯಪ್ಪಾ.
ಓ ಗೆದ್ದಾಯ್ತು ಗೆದ್ದಾಯ್ತು ಸತ್ಯಮೂರ್ತಿ ಗೆದ್ದಾಯ್ತು, ಗೆದ್ದಾಯ್ತು ಗೆದ್ದಾಯ್ತು ಸತ್ಯಮೂರ್ತಿ ಗೆದ್ದಾಯ್ತು, ಗೆದ್ದಾಯ್ತು ಗೆದ್ದಾಯ್ತು ಸತ್ಯಮೂರ್ತಿ ಗೆದ್ದಾಯ್ತು.
ಸಂಪತ್ತಿಗೆ ಸವಾಲು,
ಆ
ಸತ್ಯಮೂರ್ತಿ ಮಾಡ್ತಾನ್ ಕಮಾಲು.
ಸಂಪತ್ತಿಗೆ ಸವಾಲು ಸತ್ಯಮೂರ್ತಿ ಮಾಡ್ತಾನ್ ಕಮಾಲು. ಸಂಪತ್ತಿಗೆ ಸವಾಲು ಸತ್ಯಮೂರ್ತಿ ಮಾಡ್ತಾನ್ ಕಮಾಲು. ಸಂಪತ್ತಿಗೆ ಸವಾಲು ಸತ್ಯಮೂರ್ತಿ ಮಾಡ್ತಾನ್ ಕಮಾಲು.
ರೌಡಿ ಮಣಿ ಕೈಲಾಗ್ದಿರೋ ಕೆಲ್ಸನೇ ಇಲ್ಲ ಕಣೋ. ಮಣಿ ಮನ್ಸ್ ಮಾಡಿದ್ರೆ ಈ ಸಿಟಿನೇ ಮುಳುಗಿಸ್ಬಿಡ್ತಾನೆ ಕಣೋ.
ಅಷ್ಟು ದೊಡ್ಡ ರೌಡಿನ ಅವನು?
ಹೌದು, ಅದಕ್ಕೆ ಅವನ ಹತ್ರ ಬರ್ತಾ ಇದ್ದೀನಿ.
ಹೇ, ನಿನಗೆ ದುಡ್ಡು ಬಂತೇನೆ?
ಬಂತು ಕಣೆ.
ಪ್ರಮೋಷನ್ ತಾನೇ, ನಾನು ನೋಡ್ಕೋತೀನಿ ಬಿಡು. ಹಾಂ.
ಸರ್, ಕಾಲೇಜ್ ಎಲೆಕ್ಷನಲ್ಲಿ ನಿಂತಿದ್ದೀನಿ.
ನೀನು ಗೆಲ್ಬೇಕಾ ಇಲ್ಲ ಎಲೆಕ್ಷನ್ ನಡೀದೇ ಇರೋ ಥರ ಮಾಡ್ಬೇಕಾ?
ನಾನು ಗೆಲ್ಬೇಕು.
ಗೆಲ್ತೀಯಾ? ಹೋಗು.
Thank you sir, ಬರ್ತೀನಿ ಸರ್. ನಾನು ಹೇಳಿರೋದೆಲ್ಲ ನೆನಪಿದೆ ಅಲ್ವಾ? ಕರೆಕ್ಟಾಗಿ ಮಾಡು.
ಹ್ಮ್ ಹ್ಮ್.
ಈ ಸಲ ಯಾರು ಗೆಲ್ತಾರೋ ಗೊತ್ತಿಲ್ಲ ಕಣೋ, ಎಷ್ಟೊಂದು ಪೈಪೋಟಿ ಇದೆ.
ಇವರೆಲ್ಲ ಸ್ಟೂಡೆಂಟ್ಸ್ ಏನೋ, ಅರ್ಧಕ್ಕಿಂತ ಹೆಚ್ಚು ಮಣಿ ಕಡೆಯವರು. ಈ ಸಂಪತ್ತು ಹೆಂಗಾದ್ರೂ ಮಾಡಿ ಗೆಲ್ಬೇಕು ಅಂತ ಹೊರಗಿನವ್ರನ್ನ ಕರ್ಕೊಂಡ್ ಬಂದಿಯಾನೆ.
ಹೋಗಪ್ಪ ಮುಂದೆ, ಏ ಹೋಗಪ್ಪ ಮುಂದೆ.
ಏಯ್ ಮುನಿಯಮ್ಮ, ಆ ಹೊಗೆ ಸೊಪ್ಪು ಕೊಡಮ್ಮ.
ಏಯ್ ಬಂದ್ರು, ಅದೇನು ಅಂತ ಕೇಳೋಣ.
ಏಯ್
ಏನ್ರ ನೀವು?
ನಿಂತ್ಕೊಳ್ಳಿ.
ನೀನ್ ಸುಮ್ನೆ ಇರು.
ಜಗಳ ಆದ್ರೆ ಪ್ರಿನ್ಸಿಪಲ್ ಎಲೆಕ್ಷನ್ ಕ್ಯಾನ್ಸಲ್ ಮಾಡ್ತಾರೆ. ಇದಕ್ ಬೇರೆ ಏನಾದ್ರೂ ಮಾಡ್ಬೇಕು.
ನಮಸ್ಕಾರ ಅಣ್ಣವರಿಗೆ ಶರಬತ್ ಕೊಡು.
Take it please.
ಅಣ್ಣವರು third year B S C mathematics. Chikkanna second year B S C economics ಕೊಡು. ಅಕ್ಕ A B ಸಿನಾ?
A B C.
ನಾನೇನೋ ಬಿ ಎಸ್ ಸಿ ಅನ್ಕೊಂಡೆ. ಕೊಡೋ.
ಏ ನೋಡೋನ್ನ,
ಗಂಡ್ಸ್ ನಾಯಿಗಳಿಗೆಲ್ಲ ನೀನ್ ಕೊಡು, ಹೆಣ್ಮಕ್ಳಿಗೆಲ್ಲ ನಾನ್ ಕೊಡ್ತೀನಿ.
ಬ್ರದರ್
ಬ್ರದರ
ಮನೆಯವ್ರು ಏನ್ ಮಾಡ್ತಾರೆ?
ಈ ಲಕ್ಷ್ಮೀಕಾಂತ್ ನೋಡು, ಆ ಕಡೆ ಪಲ್ಟಿ ಹೊಡೆದ್ಬಿಟ್ಟ.
ಲೋ, ನಮ್ ವಿರುದ್ಧವಾಗಿ ಓಟ್ ಹಾಕಕ್ ಬಂದಿದ್ದಾರೆ, ಅವ್ರಿಗೆ ನೀನ್ ಶರ್ಬತ್ ಕೊಡ್ತಾ ಇದೀಯಾ?
ಶರ್ಬತ್ತೇ ಜೆಂಟಲ್ಮ್ಯಾನ್, ಆದ್ರೆ ಅದ್ರಲ್ಲಿ ನಾನು ಏನ್ ಕಲ್ಸಿದೀನಿ ಗೊತ್ತಾ? ಜಾಸ್ತಿ ಇಲ್ಲ, ಒಂದ್ ಬಾಟಲ್, ಒಂದೇ ಬಾಟಲ್.
ಬೇದಿ ಮಾತ್ರೆ ಬರ್ಗೋಲ್ಯಾಕ್ಸ್. ಯಜಮಾನ್ರೆ ಒಂದೋಟು, ಯಜಮಾನ್ರೆ ಒಂದೋಟು, ಯಜಮಾನ್ರೆ ಒಂದೋಟು, ಒಂದೋಟು, ಯಜಮಾನ್ರೆ ಒಂದೋಟು, ಅಮ್ಮ ಅಮ್ಮ ಯಜಮಾನ್ರೆ, ಅಮ್ಮ ಅಣ್ಣ ಅಯ್ಯ ಅಕ್ಕ, ಯಜಮಾನ್ರೆ ಒಂದೋಟು, ಅಯ್ಯೋ ಅಣ್ಣ, ಅಯ್ಯೋ ಅಕ್ಕ, ಯಜಮಾನ್ರೆ ಯಜಮಾನ್ರೆ ಒಂದು ಓಟು ಓಟು ಓಟು.
Mister R. Satyamurthy, third year B S c, has been elected as the new chairman of our college.